ಇವ್ರನ್ನ Minchu ಮಾತೆಯರು, ನಮ್ಮ ತಾಯಂದಿರು ಅಂತ ನಾನು ಕರಿತೀನಿ.
ಇಪ್ಪತ್ತೈದು ವರ್ಷದಿಂದ ಯಾವ ಸದ್ದಿಲ್ಲದೆ ಮಾಡ್ತಿರುವಂಥ ಕೆಲಸಗಳು ಬೇಕಾದಷ್ಟಿದೆ.
ಒಂದು ಮನೇಲಿ ಎರಡು ಜುಟ್ಟುಗಳು ಒಟ್ಟಿಗೆ ಇರೋದೇ ಕಷ್ಟ ಇದೆ, ನೀವು ನಲ್ವತ್ತು ನಲ್ವತ್ತು ಜನ ಹೆಂಗಿದ್ದೀರಾ ಒಟ್ಟಿಗೆ ಅಂತ.
ತಂದಾನೋಯ್ ತಂದಾನೋ ತಾನಿ ತಂದಾನೋಯ್ ತಂದಾನೋ, ಮಲ್ಲಿಗೆ Minchu ಮಲ್ಲಿಗೆ ಬಳ್ಳಿ ಮೆಲ್ಲಗೆ ಹುಟ್ಟಿತ್ತು, ಮಲ್ಲಿಗೆ Minchu ಮಲ್ಲಿಗೆ ಬಳ್ಳಿ ಮೆಲ್ಲಗೆ ಹುಟ್ಟಿತ್ತು, ಹಸಿರೆಲೆ ನಡುವಲಿ Minchu ಮಲ್ಲಿಗೆ ಬೆಳ್ಳಗೆ ಅರಳಿತ್ತು, ಹೂವು ಬೆಳ್ಳಗೆ ಅರಳಿತ್ತು, ಬನ್ನೀರಿ ನೋಡಿರಿ Minchu ಮಲ್ಲಿಗೆ ಪಡೆಯಿರಿ, ಬನ್ನಿರಿ ನೋಡಿರಿ ಮನೆಯಂಗಳದಲ್ಲಿ ಬೆಳೆಸಿರಿ. ನಮಸ್ಕಾರ. ನಮ್ಮ Minchu ಐಡಿಯಾಸ್ನ ಟೀಮ್ ಇಲ್ಲಿ ಬಂದಿದೆ ಇವತ್ತು ರಾಗಿ ಕಣದಲ್ಲಿ. ನಾನು Minchu ಐಡಿಯಾಸ್ನ ಅಧ್ಯಕ್ಷೆ, ನಾನು ಶಾಲಿನಿ ವಿ ಭಟ್ ಅಂತ.
ಹ್ಞೂ
ನಮ್ಮ Minchu ಐಡಿಯಾಸ್ನ ಸೆಕ್ರೆಟರಿ ಇವರು ಶೀಲ ಸಾನಾ ಶ್ರೀಲಕ್ಷ್ಮಿ, ಇವರು ಫೌಂಡರ್ ಪ್ರೆಸಿಡೆಂಟು ರೇಖಾ ಶ್ರೀನಿವಾಸ್ ಅಂತ ಇವರು, ಇವರು ಉಷಾ ಸಂಗಮ್ ಅಂತ Minchu ಸದಸ್ಯೆ, ಇವರು ಶೈಲಜಾ ಅಂತ Minchu ನಮ್ಮ ಬೋರ್ಡ್ ಮೆಂಬರ್ ಆಗಿದ್ದಾರೆ ಇವರು, ಇವರು ಶ್ಯಾಮಲಾ ಕಲಬುರ್ಗಿ ಅಂತ ಇವರು ಸಹ ನಮ್ಮ ಬೋರ್ಡ್ ಮೆಂಬರ್ ಆಗಿದ್ದಾರೆ, ಅಂಜಲಿ ದೇಶಪಾಂಡೆ ಅಂತ, ಬಂದು ಕೆ ಪಿ ಗೀತಾ ಅಂತ, ವೀಣಾ ಶಶಿಧರ್ ಅಂತ ವೈಸ್ ಪ್ರೆಸಿಡೆಂಟ್ ಆಗಿದ್ದಾಳೆ Minchu ಐಡಿಯಾಸ್ಗೆ. ಮತ್ತು ನಮ್ಮ ಸದಸ್ಯರೆಲ್ಲ ಅಲ್ಲೆಲ್ಲೆಲ್ಲ ಸುಮಾರು ಕಡೆ ಹೋಗಿದ್ದಾರೆ, ಬರ್ತಾರೆ, ಎಲ್ಲ ಎಲ್ಲ ಬರ್ತಾರೆ.
ಓಕೆ. ಹಾಂ ಹಾಂ
ನಮ್ಮ Minchu Ideas ಸುಮಾರು ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದೆ. ಅದರಲ್ಲಿ ರಿಜಿಸ್ಟರ್ ಆಗಿ, ಗೌರ್ಮೆಂಟಲ್ಲಿ ರಿಜಿಸ್ಟರ್ ಆಗಿ ಒಂದು ಇಪ್ಪತ್ತೈದು ವರ್ಷ ಆಯಿತು.
ಹಾಂ ಹಾಂ
ಇಪ್ಪತ್ತೈದು ವರ್ಷದಿಂದ ಯಾವ ಸದ್ದಿಲ್ಲದೆ ಮಾಡ್ತಿರುವಂಥ ಕೆಲಸಗಳು ಬೇಕಾದಷ್ಟಿದೆ. ಅದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳ ಎಜುಕೇಷನ್, ಗೌರ್ಮೆಂಟ್ ಸ್ಕೂಲಿರೋ ಮಕ್ಕಳಿಗೆ ಎಜುಕೇಷನ್ನು ನಿಲ್ಲಿಸಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಶುರುವಾದಂಥ ಈ ಸಂಸ್ಥೆ ಈಗ ಹೈಯರ್ ಎಜುಕೇಷನ್, ಅವರಿಗೆ ಉನ್ನತ ಶಿಕ್ಷಣಕ್ಕೆ ಸಹಾಯ ಮಾಡುವುದರ ಅಷ್ಟು ಮಟ್ಟಿಗೆ ಬೆಳೆದಿದೆ ನಮ್ಮ ಸಂಸ್ಥೆ.
ಹ್ಞೂ ಓಕೆ.
ಸುಮಾರು ಐನೂರಿಂದ ಆರುನೂರು ಮಕ್ಕಳು ಈಗ ಆಲ್ರೆಡಿ ಎಜುಕೇಷನ್ ತೊಗೊಂಡು ಹೊರಗೆ ಬಂದಿದ್ದಾರೆ.
ಹ್ಞೂ ಹ್ಞೂ
ಇನ್ನೂ ಈಗಲೂ ಈಗಲೂ ನಾವು ಹೈಯರ್ ಎಜುಕೇಷನ್ಗೆ ಸಹಾಯ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ ನಮ್ಮ ನಾವು ಓದಿದಂಥ ಹುಡುಗರು.
ಓಕೆ.
ತುಂಬಾ ಹೆಮ್ಮೆ ಅನಿಸುತ್ತೆ. ಅದರಲ್ಲೂ ಕೆಲವು ಸ್ಟೂಡೆಂಟ್ಸ್ ಸಹ ಬಂದಿದ್ದಾರೆ ಇವತ್ತು ನಮ್ಮಲ್ಲಿ ಕರ್ಕೊಂಡವರು.
ಹ್ಞೂ ಹ್ಞೂ ಹ್ಞೂ
ನಾವು ಇವ್ರನ್ನ Minchu ಮಾತೆಯರು, ನಮ್ಮ ತಾಯಂದಿರು ಅಂತ ನಾನು ಕರಿತೀನಿ. ನಮ್ಮಂಥರನೇ ತುಂಬ ಜನ ನಮ್ಮ ಸ್ನೇಹಿತರಿದ್ದಾರೆ. ನಾವು ಆರನೇ ಕ್ಲಾಸಲ್ಲಿದ್ದಾಗ ನಮ್ಮನ್ನು ನಾವು ತುಂಬ ಅಂದರೆ ಡೌನ್ ಗ್ರೇಡಲ್ಲಿ ಇದ್ದಿದ್ದು, ಫೈನಾನ್ಷಿಯಲಿ ಆಗಿರ್ಬೋದು, ಯಾವುದೇ ರೀತಿಯಾದಂಥ ನಮಗೆ ಯಾವುದೇ ಸವಲತ್ತುಗಳು ಇರಲಿಲ್ಲ. ಆಗ ನಮ್ಮ ಎಜುಕೇಷನ್ ಪ್ಲಸ್ ನಮ್ಮ ಬಟ್ಟೆ ಬರೆ ಊಟ ಎಲ್ಲ ತಿಂಡಿ ನೋಡಿಕೊಂಡು ನಮ್ಮನ್ನು ಇಲ್ಲಿವರೆಗೂ ತೊಗೊಂಡು ಬಂದಿರೋದು ನಮ್ಮ Minchu ಮಾತೆಯರು. ಇವ್ರಿಗೆ ನಾನು ಸದಾಕಾಲ ಚಿರಋಣಿಯಾಗಿರ್ತೀನಿ.
ಅಂಥ ಡಿಸರ್ವಿಂಗ್ ಹುಡುಗರು ಇರ್ತಾರೆ, ಅವರಿಗೆ ಎಲ್ಲೋ ಬೇಕಾಗಿರುತ್ತೆ, ಒಂದು ಸ್ವಲ್ಪ ಮುನ್ನಡೆಸ್ಬೇಕಾಗಿರುತ್ತೆ. ಆ ಸಹಾಯ ಹಸ್ತವನ್ನು ನಾವು ನೀಡ್ತಾ ಇದ್ದೀವಿ.
ಓಕೆ.
ಅದ್ರ ಜೊತೆಗೆ ಪರಿಸರಕ್ಕಿರ್ಬೋದು, ಆಮೇಲೆ ನಮ್ಮ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೆ, ಈಗ ಏನು ಸಂಗೀತಕ್ಕೂ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ, ವೃದ್ಧಾಶ್ರಮಕ್ಕೆ. ಪ್ಲಸ್ ನಾವು ಈ ಸಸ್ಯ ಸಂವೇದನೆ ಅಂತ ಸಸ್ಯ ಸಂವೇದನೆ ಹೆಡ್ ಇಲ್ಲಿದ್ದಾರೆ.
ಓಕೆ. ಹಾಂ,
ಎಲ್ಲ ವಿಂಗ್ಗಳಿಗೂ ಒಬ್ಬೊಬ್ಬರು ತಮ್ಮ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ, ಸರಿಯಾಗಿ ನಿರ್ವಹಿಸ್ತಾ ಇದ್ದಾರೆ.
ಒಬ್ಬೊಬ್ಬರು ಹೆಡ್. ಹಾಂ,
ಅದೆಲ್ಲ ಎಲ್ಲ ಥರದ ಆಸಕ್ತಿ ಉಳ್ಳ ಜನರಿದ್ದಾರೆ ನಮ್ಮಲ್ಲಿ.
ಇತ್ತ ಬಾ ಯುಗಾದಿ ತೇರ ಹತ್ತಿ ಬಾ, ಯುಗಾದಿ ನಲಿವ ಬಿತ್ತಿ ಬಾ, ಯುಗಾದಿ ಬಾಳಿನತ್ತ ಬಾ. ಇತ್ತ ಬಾ ಯುಗಾದಿ ತೇರ ಹತ್ತಿ ಬಾ, ಯುಗಾದಿ ನಲಿವ ಬಿತ್ತಿ ಬಾ, ಯುಗಾದಿ ಬಾಳಿನತ್ತ ಬಾ. ಆ ಎಲ ಎಲ ಯುಗಾದಿ ಬೇವ ನೆಲೆಯಲ, ಯುಗಾದಿ ಸಿಹಿಯ ನೆಲೆಯಲ, ಯುಗಾದಿ ಬಾಳ ಬೆಳೆಯಲ. ಎಲ ಎಲ ಯುಗಾದಿ ಬೇವ ನೆಲೆಯಲ, ಯುಗಾದಿ ಸಿಹಿಯ ನೆಲೆಯಲ, ಯುಗಾದಿ ಬಾಳ ಬೆಳೆಯಲ, ಯುಗಾದಿ ಬಾಳ ಬೆಳೆಯಲ, ಯುಗಾದಿ ಬಾಳ ಬೆಳೆಯಲ.
ಇವತ್ತು ಈ ಏನೋ ಅಡಿಗೆಗಳು ಏನೇನು ಮಾಡ್ಕೊಂಬಂದು ಏನು ವಿಶೇಷ ಅದನ್ನ ಹೇಳಿ ಹಂಗೆ.
ಹಾಂ ಹಾಂ ಇಲ್ಲೇನು ಶುರು ಮಾಡೋಣ.
ನಾನು ಶ್ರೀಲಕ್ಷ್ಮಿ ಅಂತ ಸಿರಿಧಾನ್ಯದ ಪಾನಕವನ್ನ ಮಾಡಿದ್ದೇನೆ ಇವತ್ತು.
ನಾನು ಶಾಲಿನಿ ವಿ ಭಟ್. ಇವತ್ತು ಹೊಸ ಹುಣಸೆ ಹಣ್ಣಿನ ಪಾನಕ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ
ಇದು ಖಾರ ಅವಲಕ್ಕಿ, ಇದು ಸಿಹಿ ಅವಲಕ್ಕಿ, ಸ್ಪ್ರೌಟ್ಸ್ ಕೋಸಂಬರಿ,
ಹ್ಞೂ ಹಾಂ, ಓಕೆ.
ಬೇಸಿಗೆಗೆ ತಂಪಾದ ಮಜ್ಜಿಗೆ.
ಇದು ಕರ್ಬೂಜ ಹಣ್ಣಿನ ಪಾನಕ. ಇದು ಎಲ್ಲ ಹಣ್ಣುಗಳಿಂದ ಮಾಡಿರುವಂಥದ್ದು ರಸಾಯನ.
ರಸಾಯನ.
ನಲವತ್ತೈದು ಜನ ನಾವು ಸದಸ್ಯರು.
ನಲವತ್ತೈದು ಜನ ಸದಸ್ಯರು ಮಹಿಳೆಯರೇ
ಹೌದು ಹೌದು.
ಇದ್ರ Minchu ಐಡಿಯಾಸಲ್ಲಿರೋರು. Okay, wonderful. ನಾನು ಲಾಸ್ಟ್ ಟೈಮ್ ಬಂದಾಗೂ ನಿಮ್ಗೆ ಹಂಗೆ ರೇಗಿಸ್ತಾ ಇದ್ದೆ ನಾನು. ಅಂದರೆ ಒಂದು ಮನೇಲಿ ಒಂದು ಮನೇಲಿ ಎರಡು ಜುಟ್ಟುಗಳು ಒಟ್ಟಿಗೆ ಇರೋದೇ ಕಷ್ಟ ಇದೆ, ನೀವು ನಲ್ವತ್ತು ನಲ್ವತ್ತು ಜನ ಹೆಂಗಿದ್ದೀರಾ ಒಟ್ಟಿಗೆ ಅಂತ.
ನಾವು ಅದನ್ನೆಲ್ಲ ಸುಳ್ಳು ಮಾಡಿದೀವಿ.
ಅದೇ
ಒಂದು ಫ್ಯಾಮಿಲಿ ತರ ಇದ್ದೀವಿ,
ನಮ್ಮಲ್ಲಿ ಒಗ್ಗಟ್ಟಿದೆ, ನಾವು ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ತೀವಿ ಅನ್ನೋದನ್ನ ಪ್ರೂವ್ ಮಾಡಿದೀವಿ ನಾವು. ಅದೇ ನಮ್ಮ ಹೆಗ್ಗಳಿಕೆ.
ಓಕೆ,
ಒಂದು ಫ್ಯಾಮಿಲಿ ತರ ಇದ್ದೀವಿ. ಬರೀ ಪ್ರೋಗ್ರಾಮ್ಸು, ಎಜುಕೇಶನ್ ಇದೆಲ್ಲ ಅದು ಅಪಾರ್ಟ್ ಫ್ರಮ್ that ನಾವು ಟೂರು, ಟ್ರಿಪ್, ಎಂಜಾಯ್ಮೆಂಟು ಮಾಡ್ತೀವಿ.
ಹಾಂ, ಓಕೆ, ಹಾಂ,
ಫ್ಯಾಮಿಲಿ ಮಿಸ್ ಮಾಡಿದ್ರು ಈ ಫ್ಯಾಮಿಲಿ ಮಿಸ್ ಮಾಡಲ್ಲ.
ಓಕೆ. ಅಲ್ಲ, ನಿಮ್ಮ ಮೋಟಿವೇಶನ್ನು ಕೂಡ ನೋಡ್ಕೊತಿರ್ತೀರ ಹಾಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅದು ಇಂಪಾರ್ಟೆಂಟ್ ಅಲ್ವಾ?
ಸೊ ಹಂಗಾಗಿ ವಂಡರ್ಫುಲ್ ವಂಡರ್ಫುಲ್ ma'am. So
ಅದಕ್ಕೆ ಇವತ್ತು ಇವತ್ತು ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟವ್ರು ರಾಗಿ ಕಣದವರು.
ಓಕೆ, ಹಾಂ,
ಅದಕ್ಕೋಸ್ಕರ ಇಲ್ಲಿ ಇವತ್ತು ನೋಡ್ತಾ ಇರ್ಬೋದು ನೀವು. ಇನ್ನು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ಅದರಲ್ಲಿ ಇನ್ನೂ ಬೇರೆ ಬೇರೆ ಪ್ರತಿಭೆಗಳನ್ನು ನೀವು ನೋಡ್ಬೋದು.
Okay, wonderful.
ಮಲ್ಲಿಗೆ Minchu ಮಲ್ಲಿಗೆ ತನ್ನ ಗೆಳತಿಗೆ ಕಾದಿತ್ತು, ಮಲ್ಲಿಗೆ Minchu ಮಲ್ಲಿಗೆ ತನ್ನ ಗೆಳತಿಗೆ ಕಾದಿತ್ತು. ಬಾಗುತ್ತ ಬಳುಕುತ್ತ ಮಲ್ಲಿಗೆ ಬಳ್ಳಿ ತರುವಿಗೆ ಸುತ್ತಿ ನಲಿದಿತ್ತು. ಮಲ್ಲಿಗೆ Minchu ಮಲ್ಲಿಗೆ ತನ್ನ ಗೆಳತಿಗೆ ಕಾದಿತ್ತು, ಬಾಗುತ್ತ ಬಳುಕುತ್ತ ಮಲ್ಲಿಗೆ ಬಳ್ಳಿ ತರುವಿಗೆ ಸುತ್ತಿ ನಲಿದಿತ್ತು. ಪ್ರಕೃತಿಯ ತತ್ವದ ಸಹಜೀವನವನ್ನು ತೋರಿಸಿತು, ಪ್ರಕೃತಿಯ
ತತ್ವದ ಸಹಜೀವನ ತೋರಿತ್ತು. ಬನ್ನಿರಿ ನೋಡಿರಿ Minchu ಮಲ್ಲಿಗೆ ಪಡೆಯಿರಿ, ಬನ್ನಿರಿ ನೋಡಿರಿ ಮನೆಯಂಗಳದಲ್ಲಿ ಬೆಳೆಸಿರಿ, ಬನ್ನಿರಿ ನೋಡಿರಿ Minchu ಮಲ್ಲಿಗೆ ಪಡೆಯಿರಿ, ಬನ್ನಿರಿ ನೋಡಿರಿ ಮನೆಯಂಗಳದಲ್ಲಿ ಬೆಳೆಸಿರಿ, ಮನೆಯಂಗಳದಲ್ಲಿ ಬೆಳೆಸಿರಿ, ಮನೆಯಂಗಳದಲ್ಲಿ ಬೆಳೆಸಿರಿ, ಮನೆಯಂಗಳದಲ್ಲಿ ಬೆಳೆಸಿರಿ. ಬನ್ನಿರಿ ನೋಡಿರಿ Minchu ಮಲ್ಲಿಗೆ ಪಡೆಯಿರಿ, ಬನ್ನಿರಿ ನೋಡಿರಿ ಮನೆಯಂಗಳದಲ್ಲಿ ಬೆಳೆಸಿರಿ, ಮನೆಯಂಗಳದಲ್ಲಿ ಬೆಳೆಸಿರಿ, ಮನೆಯಂಗಳದಲ್ಲಿ ಬೆಳೆಸಿರಿ.